ಅರಣ್ಯ ಸಂರಕ್ಷಣಾಧಿಕಾರಿಗಳಿಂದ ವನ್ಯಪ್ರಾಣಿ ಸಂರಕ್ಷಣೆ. ಇತ್ತೀಚೆಗೆ ಪಶ್ಚಿಮ ಘಟ್ಟಗಳಲ್ಲಿ ಹಾಗೂ ಮಹಾರಾಷ್ಟ್ರದ ಕೊಂಕಣ ಪ್ರದೇಶಗಳಲ್ಲಿ ಸುರಿದ ಧಾರಾಕಾರ ಮಳೆಯಿಂದ ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಹುಟ್ಟಿ ರಾಯಬಾಗ ತಾಲೂಕಿನಲ್ಲಿ ಹರಿದು ಹೋಗಿರುವ ಕೃಷ್ಣೆಯ ನೀರಿನ ಒಳಹರಿವಿನ ಮಟ್ಟ ಹೆಚ್ಚಾಗಿ ಕೃಷ್ಣೆಯ ಪ್ರವಾಹ ಉಂಟಾಗಿ ಪ್ರವಾಹದಲ್ಲಿ ಹರಿದು ಬಂದ ಜಲಚರ ಪ್ರಾಣಿ ರಾಯಬಾಗ ಕೃಷ್ಣಾ ನದಿಯ ತಟದಲ್ಲಿರುವ ಡಿಗ್ಗೆವಾಡಿ ಗ್ರಾಮದ ಕೃಷ್ಣಪ್ಪ ಚೌಗುಲೆ ಅವರ ಜಮೀನಿನಲ್ಲಿ ಜಲಚರ ಪ್ರಾಣಿಯಾದ ಮೊಸಳೆಯು ಪತ್ತೆಯಾಗಿದೆ ಹಾಗೂ ಯಾವುದೇ ರೀತಿಯ ಜೀವಹಾನಿ ಆಗಿರುವುದಿಲ್ಲ. ಕೃಷ್ಣಪ್ಪ ಚೌಗುಲೆ ಹಾಗೂ ಸ್ಥಳೀಯರು ಮೊಸಳೆಯನ್ನು ಕಂಡು ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ವರದಿ ಮಾಡಿದ್ದಾರೆ. ವಿಷಯ ತಿಳಿದ ರಾಯಬಾಗ ವಲಯ ಪ್ರಾದೇಶಿಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಉಮೇಶ್ ಪ್ರಧಾನಿ ಹಾಗೂ ಸಿಬ್ಬಂದಿ ವರ್ಗವು ಪ್ರಭಾಕರ್ ಪ್ರಿಯದರ್ಶಿನಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಗೂ ನಾಗರಾಜ್ ಭೀಮ್ಗೋಳ್ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳ ಮಾರ್ಗದರ್ಶನದ ಮುಖಾಂತರ ಮೊಸಳೆಯನ್ನು ಸಂರಕ್ಷಿಸಿ ಅದರ ಆವಾಸ ಸ್ಥಾನಕ್ಕೆ ಸ್ಥಳಾಂತರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಭಾಕರ್ ಪ್ರಿಯದರ್ಶಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ನಾಗರಾಜ್ ಭೀಮ್ಗೌಡ್ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು, ರಾಯಬಾಗ್ ವಲಯ ಪ್ರಾದೇಶಿಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಉಮೇಶ್ ಪ್ರಧಾನಿ ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು. ಚೇತನ್ ಐಹೊಳೆ, ರಾಯಬಾಗ.
ಏ ಗಪ್ಪ ಬರಬರ ಸಿಕ್ಕಿದ ಗಪ್ಪ. ಏ ಕರೆಂಟ್ ಬಿ ಐತಿ ಗಂಟಿಗೆ ಅದು.
ಕರೆಂಟ್ ಬೇಕಲೆ ತೆಗಿತೀವಿ.
ಏ ಬ್ಯಾಡಗಪ್ಪ.
ಏ ವೈರ್.
ಏ ವೈರ್ ಕಟ್ ಮಾಡ್ರಿ.
ಎಲ್ಲ ಮಡ್ಡೆ ಹಗ್ಗ. ಏ ವೈರ್ ಕಟ್ ಮಾಡ್ಬೇಡ್ರಿ.
ಏ ಮಂತಮ್ಮ ಅಬ್ರು
ಯಾರ್ ಇದನ್ನ
ಬಾಲ್ ಬಾಲ್ ಬಿಡಿದ್ಯಾ ಮಂತ್ರ ನೀ ಬಾಲ್ ತ್ಯಾಗ ಹೋಗ್ಬೇಡ ಬಾಳ ಬಾಲ ಬಿಡ್ತಾವ.
ಕಟ್ಟುನ ಬ್ಯಾಡತ್ತೀರಿ.
ಏ ವೈರ್ ಬಿಡ್ರ, ವೈರ್ ಹಿಡಿತಲ್ಲ.
ಸಣ್ಣದ ಹಾಕೈತಿ ಅದು ಜಲ್ದ್ ಬರ್ಬೇಕಲ್ಲ. ಓ ಎಲ್ಮ ಇಲ್ರಿ
ಎಷ್ಟು ಅವಾಜ್ ಮಾಡ್ಬೇಕು ನಾವು ಹತ್ರದ
ಮಂದ್ರ ಕಟ್ಟಿಗೆ ಹಾಕೊಂಡು ಬಡ್ಡೆ.
ಮಾ ಹಾಕೈತ್ರಿ.
ಕಟ್ಟಿಗೆ ಹಾಕಿ ಅಬ್ಸನ.
ಮಂತಮ್ಮ ತಿರುಗಿ ಬಡ್ದ ಬಾಲ ಭಾಳ ಸರಿ ಹೋಗ್ಬೇಡ್ರಿ.
ಬಾಲ ಆಯ್ತು, ಬಾಲ ಆಯ್ತು.
ಇನ್ನ ಅಲ್ಲಿಗೆ ತಗೊಂಡಾಕೆ ವೈರ್ ತಿಳಿ ಹಾಕಿದಾಳ.
ಇಲ್ಲಿ ವೈರ್ ತಿರುಗಿ ತಗೋ ಇನ್ನು ಅಳಿಯಾರ ಇದನ್ನ.
ಕಟ್ಟ ಮಾಡೋದ್ರಿ ಲೈನ.
ಇರ್ಲಿ ಅದ ಲೈನ್ ಇರ್ಲಿ ಗಪ್ಪ ನೀ ಯಾಕೆ ಮತ್ತೇನ ಗೊತ್ತಿಲ್ಲ, ಮತ್ತೇನ ಗೊತ್ತಿಲ್ಲ, ಮತ್ತೇನ ಗೊತ್ತಿಲ್ಲ ಗಡಿಯಮ್ಮ.
ಮಂತಮ್ಮ ಭಾಳ ಐತೆ ಹೋಗ್ಬೇಡ, ತಿರುಗಿ ಬಡ್ದತ್ ಬಾಲ ಆಟ ಮಾಡಬೇಡ್ರಿ.
ಮತ್ತೆ ಈ ಕಡೆ ಬಡ್ದತ್ತ. ಹಾ ಖುದ್ದ ತಗೋ ಇನ್ನು.
ಹಾ ನೋಡು, ಹಾ ನೋಡು, ನಂಗೆ ಹುಡ್ಸ್ರಿ, ನಾ ಊರಾಗ ಹೋಯ್ತಾನ.
ಮುಂದೊಂದು ಹಾಕ್ತೀನಿ ಬಾಯಿಗೆ.
ಏನು ಹೊಡ್ಸಿರಿ ಜೋಗ್ಯಾಗ ಹೋಗೋ ನೀನು ಜೋಗ್ಯ.
ಏ
ಇನ್ ಏನ್ ಮಾಡ ಇಲ್ಲಿ ತಿರುಗಿದಾಗ ವೈರ್ ಬಿ.
ಬಾಯಿಗೆ ಒಂದ್ ಮುಂದೊಂದು.
ಏ ಗಪ್ಪ ಮಾರಿಗಿನ ಹಾಕಾಕ.
ಅದನ್ನ ಹಾಕತ್ತ ಒಂದ್ ಮುಂದ.
ಈ ವೈರ್ ಕಟ್ ಮಾಡಕ್
ಡಿಗ್ಗೇಡಿ ಗ್ರಾಮದಲ್ಲಿ ಸಾಹಸ ಹಾಕ್ರಿ. ಮೊಸರು ಹೇಳ್ತೀವಿ ಬಿಡೋಸ್ಲಿಕ್ಕೆ.
ಮಂತಮ್ಮ ದೇವ್ ಕಾಪಾಡ್ಕ.
ಬಾಲ ಬಡ್ದ. ಏ ವೈರ್ ಹೊಂಟಿ ತೆಗಿಯದ.
ಏ ವಾಯರ್
ವೈರ್ ಈಗ ತೆಗಿಬೇಡ, ವೈರ್ ಈಗ ತೆಗಿಬೇಡ.
ವೈರ್
ಮೋತಿಗೆ ಹಾಕುಲ್ದ.
ಕಟ್ಗೆ ಕಟ್ಗೆಲಿ ಅವಸರ. ಏ ದೇವರಾಜ, ಕಟ್ಗೆಲಿ ಅವಸರ.
ಇಲ್ಲಿ ಏನ್ ಮಾಡಿದ್ರಲ್ಲ ಕಾಲ ಉಲ್ಟಾ ಮಾಡಿ ಕಟ್ರಿ.
ಈ ಕಾಲ್ ಬಿಟ್ಟು ಹಾಕಿ ಇಲ್ಲಿ. ಓಯ್, ಇಲ್ಲಿ ಫೋನ್ ಫೋನ್.
ದಳದ ಭಾಳ ಐತಿ ಹುಡುಗ.
ಏ ದೇವ, ಏ ತಾಲೆ ಇಲ್ಲಿ ತಾಲೆ.
ಏ ಅದು ಇದನ್ ಬಡ್ದೋತ ಬಾಲ ಬಡ್ದ.
ಏ ಮಂತಮ್ಮ, ಇಲ್ಲಿ ಹಾಕಿ ಅವಸರ.
ಏ ಸಾದೇವ್ ಹಂಗ ಕೆಡುವ ಮತ್ ಕಾಲ್ ಕಟ್ಟ ಅದ್ ಎಲ್ಲಿ ಹೋಗುಲ್ಲ.
ಕಬ್ಬೆಲ್ಲ ಐತೆ ನೋಡ್ ಪಾಪ.
ಏ ಕಾಪ
ಏ ಎಲ್ಲಿ ನಂಗೂ ಹಂಗ ಕಾಣ.
ಏ ತಟ್ಟಾಗ್ತಾವು.
ಬಂದಿರೋ ಕೇಳಿ ಅದಕ್ಕೇನ ಹೋಗಿ.
ಏ ತಟ್ಟಾಗ್ತಾವ ಎಮ್ಮಿ ಯಾಕೆ ಎಮ್ಮಿ?
ಅದು ಕಾಪಿ ಐತಿ ಐತಿ ಅಂತ ಬಿಡ್ತೀನಿ ಅಂತ.
ಏ ತಟ್ಟೆ ಆಗ್ತಿದ್ದಾವ.
ಏ ಇಲ್ಲಿ ಇಡಿ. ಏ ಏ ಒತ್ರಿ ಒತ್ತು ಬರ್ಲಕ್ಕ.
ಅತ್ತ ಅದ್ ನೋಡಿದ್ರ ಬಿಟ್ಟಿಲ್ಲ
ನೀ ದೇವ ಅಂದ್ಬೇಡಪ್ಪ.
ಮಾದ್ಯಾ ಬಾಣ ಬಡ್ದು ನಿಮ್ಮ
ಇಲ್ಲಿ ಹಾಕೊಂಡು ಗಪ್ಪ
ಇವ
ಏ ಲೈನ್ ಇತ್ತು.
ತೆಗೋಗ. ಮಂತಮ್ಮ,
ಬಾಲ ಬಡ್ದೈತ.
ವೈರ್ ಐತೆ, ಲೈನ್ ಐತೆ.
ಏ ಲೈನ್ ಐತಿ, ಕೈ ತೆಗಿ, ಲೈನ್ ಐತಿ. ಬಿಡ್ಬಿಡಿ, ಎಲ್ಲರೂ ಕಟ್ ಆಗಿರ್ಬೇಕು ಮತ್ತೆ ಏನ್ ಹೇಳ್ಕೊಡ್ಲು.
ಕೈಯಾಗ ಲೈಟ್ ಐತೆ ಹತ್ರ.
ಇದ ಆಳಕ ಇಲ್ಲೇ ಐತೆ ಅವನತ್ತ.
ಹಾಕ ತಗೊಂಡು ಕಡಬಲ್.
ಕೇವಲ ಏ ಕೇಬಲ್ ಹೋದನ್ ಮೊನ್ನೆ ಸುತ್ತಕೋತದ ಭಗ್ ಬಾಯಿ ಜರಣ ಸಿಗಿತ ಹಲ್ಲಾಗ ಅದ್ಯಾನು ಉಳ್ಕೆ ಹೊಡಿತಾರ ಆಕಿ ತಿಡಿ ಬಿದ್ದ ಅಲ್ಲಿ ಆಕೆ ಏನ ಅಂತಲಿಲ್ಲ ಆಕಿ.
ಹಾ, ಇಲ್ಲಿ ಹಾಕಪ್ಪ, ಇಲ್ಲ ಪಾರ್ ಮಾಡ್ಕೊ ಗಪ್ಪ.
ಅದೇಟ ಕುಲ್ಲ ಐತ್ರ ಶಂಟ್ರ ಸಿಗುಲ್ಲ.
ಎಲ್ಲಿ